ಇವಾಗ ತಾನೇ ನೀವು ಹಾಗೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರಲ್ವಾ, ಅದನ್ನ ಕೇಸಿಂದ ತೆಗಿಬೇಕು ಅಂದರೆ ಫಸ್ಟು ಪರ್ಚೇಸ್ ಮಾಡಬೇಕು ಅಂದಿದ್ರಿ, ಮತ್ತು ಇವಾಗ ಯಾಕೆ ತೆಗಿತಿದ್ದೀರಿ ಅಂತ ಕೇಳ್ದ. ಆ ಸೇಲ್ಸ್ ಪರ್ಸನ್ ಅಮೋಘನ್ ಮಾತಿಗೆ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅವ್ನು ಇಗ್ನೋರೆಂಟ್ ಆಗಿ, ಹೌದು ಹೇಳಿದ್ದೆ, ಆದರೆ ನೀವಿದನ್ನು ಅಫೋರ್ಡ್ ಮಾಡೋಕ್ಕಾಗುತ್ತಾ ಅಂತ ಕೇಳ್ದ. ನಂತರ ಅವನು ತನ್ನ ಮಾತನ್ನು ಕಂಟಿನ್ಯೂ ಮಾಡ್ತಾ, ನಾನು ಈ ಥರದ ಜನರನ್ನ ಎಷ್ಟು ಸಲ ನೋಡಿಲ್ಲ, ನಿಮಗೆ ಜ್ಯುವೆಲ್ರಿ ಅಫೋರ್ಡ್ ಮಾಡೋದಕ್ಕಾಗಲ್ಲ, ಅದಕ್ಕೆ ಟ್ರೈ ಮಾಡ್ತೀವಿ ಅಂತ ತೆಗೆಸ್ಬಿಟ್ಟು ಅದಾದಮೇಲೆ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾಗೆ ಹಾಕ್ತೀರಾ, ನಿಮಗೆ ಜಸ್ಟ್ ಇನ್ನೊಬ್ಬರಿಗೆ ಇಂಪ್ರೆಸ್ ಮಾಡಬೇಕಾಗಿರತ್ತಷ್ಟೇ ಅಂತ ಹೇಳ್ದ. ಅಮೋಘ್ ತೀಕ್ಷ್ಣವಾಗಿ, ಹಲೋ ಎಕ್ಸ್ಕ್ಯೂಸ್ ಮೀ, ಏನು ಹೇಳಿದ್ರಿ ನೀವು ಅಂತ ಕೇಳ್ದ. ಇದರಿಂದ ಆ ಸೇಲ್ಸ್ ಪರ್ಸನ್ ಇನ್ನಷ್ಟು ಇಂಪೇಷಂಟ್ ಆದ. ಅವ್ನು ರೂಡಾಗಿ, ನಿಮ್ಮ ಹತ್ರ ಈ ನೆಕ್ಲೆಸ್ ತಗೊಳ್ಳೋದಕ್ಕೆ ಬೇಕಾದಷ್ಟು ದುಡ್ಡು ಇದೆ ಅನ್ನೋದಾದರೆ ಸುಮ್ಮನೆ ಇದನ್ನು ಪರ್ಚೇಸ್ ಮಾಡಿಬಿಡಿ, ಯಾಕೆ ಹೀಗೆಲ್ಲ ನೋಡ್ತೀರಿ? ಎಲ್ಲಾದರೂ ನೀವು ಇದನ್ನು ಹಾಕಿದಾಗ ನೆಕ್ಲೆಸ್ ಕೊಳೆ ಆಗ್ಬಿಟ್ರೆ ಅಥವಾ ಡ್ಯಾಮೇಜ್ ಆಗ್ಬಿಟ್ರೆ ಇದನ್ನ ಆಮೇಲೆ ಕ್ಲೀನ್ ಅಥವಾ ರಿಪೇರ್ ಮಾಡೋದಕ್ಕೆ ಎಷ್ಟು ದುಡ್ಡು ಬೇಕಾಗುತ್ತೆ ಗೊತ್ತಾ? ನಮ್ಮ ಸ್ಟೋರಲ್ಲಿ ಏನಿದ್ರು ಹೈ ಎಂಡ್ ಜ್ಯುವೆಲ್ರಿನ ಅಷ್ಟೇ ಸೇಲ್ ಮಾಡ್ತೀವಿ. ಇಲ್ಲಿ ನಿಮ್ಮಂಥವ್ರ ಇಡೀ ಜೀವನ ಸೇವ್ ಮಾಡಿದ್ರು ಅಫೋರ್ಡ್ ಮಾಡೋಕ್ಕಾಗದೇ ಇರೋವಂಥ ಜ್ಯುವೆಲ್ರಿ ಇದೆ. ಆ್ಯಂಡ್ ನಿಮ್ಮನ್ನು ನೋಡಿದ್ರೆ ನನಗೆ ನಿಮ್ಮ ಹತ್ರ ಅಷ್ಟೊಂದು ದುಡ್ಡಿರೋ ಹಾಗೆ ಕಾಣಿಸ್ತಿಲ್ಲ ಅಂದ. ಈಗಂತೂ ಶ್ರೀಲೀಲಾಗೆ ತುಂಬ ಅವಮಾನ ಆಯ್ತು. ಆ ಸೇಲ್ಸ್ ಪರ್ಸನ್ ಬಾಯಿ ಮುಚ್ಚೋಣ ಅಂತಂದ್ರೆ ಅವಳ ಹತ್ರ ಈಗ ಹೆಚ್ಚಿನ ದುಡ್ಡು ಕೂಡ ಇರಲಿಲ್ಲ. ಅವಳು ಅಮೋಘನ್ನ ಮೊಣಕೈ ಎಳಿತಾ, ಬಾ ಅಮೋಘ್, ಮೊದ್ಲಿಲ್ಲಿಂದ ಹೋಗೋಣ ಅಂದ್ಲು. ಆದರೆ ಅಮೋಘ್ ಮಾತ್ರ ಇವತ್ತು ಹಾಗೆ ಹೋಗೋದಕ್ಕೆ ರೆಡಿ ಇರಲಿಲ್ಲ. ಅವನು ಶ್ರೀಲೀಲಾ ಕಡೆ ತಿರುಗಿ, ಒಂದ್ ನಿಮಿಷ ಇರು ಅನ್ನೋ ಹಾಗೆ ಸನ್ನೆ ಮಾಡ್ದ. ನಂತರ ಜೇಬಿಂದ ಬ್ಲ್ಯಾಕ್ ಕಾರ್ಡ್ ತೆಗೆದು ಸೇಲ್ಸ್ ಪರ್ಸನ್ ಮುಂದೆ ಎಸಿತಾ, ನೋಡು, ನನಗಿಂಥದ್ದಕ್ಕೆಲ್ಲ ಟೈಮ್ ಇಲ್ಲ, ನಿಮ್ಮ ಸ್ಟೋರಲ್ಲಿರೋ ಪ್ರತಿಯೊಂದು ಜ್ಯುವೆಲ್ರಿನೂ ಪ್ಯಾಕ್ ಮಾಡು, ನಾನಿವಾಗ ನನ್ನ ಹೆಂಡ್ತಿಗೆ ಎಲ್ಲ ಜ್ಯುವೆಲ್ರಿನೂ ಗಿಫ್ಟ್ ಮಾಡ್ತಿದ್ದೀನಿ ಅಂತ ಆಟಿಟ್ಯೂಡಿಂದ ಹೇಳ್ದ. ಅಮೋಘ್ ಮಾತು ಕೇಳಿ ಶಾಪಲ್ಲಿರೋರೆಲ್ಲ ಸ್ಟನ್ನಾಗಿ ನಿಂತರು. ಆದರೆ ಸೇಲ್ಸ್ ಪರ್ಸನ್ ಮಾತ್ರ ಸರ್ಕ್ಯಾಸ್ಟಿಕ್ ಆಗಿ, ಓಕೆ, ನೀವು ಹೇಳ್ದಂಗೆ ಆಗಲಿ, ನಾನಿವಾಗ 1 ಗಂಟೆ ಹಿಂದೆ ಅಷ್ಟೇ ನಮ್ಮ ಇನ್ವೆಂಟ್ರಿ ಚೆಕ್ ಮಾಡಿದ್ದೆ, ಅದರ ಪ್ರಕಾರ ಈಗ ಸ್ಟೋರಲ್ಲಿ 35 ಕೋಟಿ ರೂಪಾಯಿ ವ್ಯಾಲ್ಯೂ ಜ್ಯುವೆಲ್ರಿ ಇದೆ. ಒಂದ್ ವೇಳೆ ನಿಮ್ಮ ಕಾರ್ಡ್ ಏನಾದರೂ ರಿಜೆಕ್ಟ್ ಆದರೆ ನಾನು ಪೊಲೀಸಿಗೆ ಫೋನ್ ಮಾಡಬೇಕಾಗತ್ತೆ ಅಂತಂದ. ನಂತರ ಒಂದಷ್ಟು ನಂಬರ್ಸ್ನ ಕಂಪ್ಯೂಟರಲ್ಲಿ ಎಂಟರ್ ಮಾಡಿ ಕಾರ್ಡನ್ನು ಸ್ವೈಪ್ ಮಾಡ್ದ. ಆದರೆ ಅಲ್ಲಿ ಅವನು ಅನ್ಕೊಂಡಿದ್ದಕ್ಕಿಂತ ವಿರುದ್ಧವಾಗಿ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಯಿತು. ಸೇಲ್ಸ್ ಪರ್ಸನ್ ಶಾಕಲ್ಲಿ ಒಂದ್ಸಲ ಅಮೋಘನ್ನ, ಇನ್ನೊಂದ್ಸಲ ಅವನ ಕಾರ್ಡನ್ನ ಮತ್ತೆ ಕಂಪ್ಯೂಟರ್ನ ಬದಲಿಸಿ ಬದಲಿಸಿ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವನಿಗಿವಾಗ ಭಯದಲ್ಲಿ ಕಾಲೆಲ್ಲ ಶೇಕ್ ಆಗೋದಕ್ಕೆ ಶುರುವಾಯ್ತು. ಅವ್ನು ನಿಲ್ಲದಕ್ಕಾಗದೆ ಸ್ಟೂಲ್ ಮೇಲೆ ಸುಮ್ಮನೆ ಕೂತ್ಕೊಂಡ. ಅಷ್ಟರಲ್ಲಿ ಅಲ್ಲೇನೋ ತೊಂದರೆ ಆಗಿದೆ ಅಂತ ಸ್ಟೋರಿನ ಮ್ಯಾನೇಜರ್ಗೆ ಅನ್ಸಿ ಹೊರಗೆ ಬಂದು ನೋಡ್ದ. ಅವರು ಕೌಂಟರ್ ಹತ್ರ ಬಂದು ಕಂಪ್ಯೂಟರ್ ಮೇಲಿನ ನಂಬರ್ ನೋಡಿದಾಗ ಮ್ಯಾನೇಜರ್ಗೂ ಶಾಕ್ ಆಯ್ತು. ಅವನು ಕೂಡ ಬ್ಯಾಲೆನ್ಸ್ ಕಳ್ಕೊಂಡವನ್ ಥರ ಆಗಿ ಇನ್ನೊಂದು ಚೇರ್ ಮೇಲೆ ಕೂತ್ಕೊಂಡ. ಅವ್ರ್ಯಾರೂ ತಮ್ಮ ಲೈಫಲ್ಲೇ ಇಂಥದ್ದೊಂದು ಸೀನ್ ನೋಡಿರ್ಲಿಲ್ಲ. ಮ್ಯಾನೇಜರ್ ಅಂತೂ 5 ನಿಮಿಷ ಸುಧಾರಿಸ್ಕೊಂಡು ನಿಧಾನವಾಗಿ ಅಮೋಘನ್ ಬ್ಲ್ಯಾಕ್ ಕಾರ್ಡ್ ರಿಟರ್ನ್ ಮಾಡ್ತಾ, ಸರ್ ಇದು ನಿಮ್ದೇ ಕಾರ್ಡಾ ಅಂತ ಕೇಳ್ದ. ಅಮೋಘ್, ಎಸ್, ಇದು ನಂದೇ ಕಾರ್ಡು. ಈಗ ನಾನು ಹಾಕೊಂಡು ಬಂದಿದ್ದೀನಲ್ಲ ಈ ಟೀ ಶರ್ಟು, ಇದನ್ನ ಕೂಡ ಇದೇ ಕಾರ್ಡ್ ಸ್ವೈಪ್ ಮಾಡಿನೇ ತಗೊಂಡಿದ್ದು. ಹೇಗನ್ಸುತ್ತೆ ನನಗಿದು ಅಂತ ವ್ಯಂಗ್ಯವಾಗಿ ಕೇಳ್ದ. ಆ ಮ್ಯಾನೇಜರ್ಗಂತೂ ಆಗಿದ್ದ ಶಾಕಲ್ಲಿ ಏನು ಮಾತಾಡಬೇಕು ಅಂತ ಕೂಡ ಅರ್ಥ ಆಗ್ತಿರ್ಲಿಲ್ಲ. ಅವ್ನು ತಡವರಿಸ್ತಾ, I am sorry sir, ತುಂಬ ಸಿಲ್ಲಿ ಪ್ರಶ್ನೆ ಕೇಳ್ಬಿಟ್ಟೆ ಆ್ಯಂಡ್ ನಮ್ಮ ಸ್ಟೋರಲ್ಲಿ ಶಾಪ್ ಮಾಡಿದ್ದಕ್ಕೆ thank you so much ಅಂದ. ಅಮೋಘ್, it's okay, ಆದಷ್ಟು ಬೇಗ ಇವನ್ನೆಲ್ಲ ಪ್ಯಾಕ್ ಮಾಡಿಸಿ ಬಿಲ್ ಸಮೇತ ಸ್ಕೈ ಟವರಿನ್ ಪೆಂಟ್ ಹೌಸಿಗೆ ಕಳಿಸ್ಬಿಡಿ ಅಂದವನು ಸೇಲ್ಸ್ ಪರ್ಸನ್ ಕಡೆ ಒಂದು ಸೀರಿಯಸ್ ಲುಕ್ ಕೊಟ್ಟ. ಅಮೋಘ್ ಕೊಟ್ಟ ಲುಕ್ಕಿಗೆ ಸೇಲ್ಸ್ ಪರ್ಸನ್ ಮುಖ ಬೆವರೋದಕ್ಕೆ ಸ್ಟಾರ್ಟ್ ಆಯ್ತು. ನಂತರ ಅಮೋಘ್ ಶ್ರೀಲೀಲಾ ಕಡೆ ಪ್ರೀತಿಯಿಂದ ನೋಡ್ತಾ, ಶ್ರೀ ಬಾ ಹೋಗೋಣ ಅಂತ ಹೇಳ್ದ. ಶ್ರೀಲೀಲಾಗೆ ಇದೆಲ್ಲ ಏನು ಅಂತಾನೆ ಅರ್ಥ ಆಗ್ತಿರ್ಲಿಲ್ಲ. ಅವಳು ಕನ್ಫ್ಯೂಸ್ಡ್ ಆಗಿ, ನಾನ್ ಜಸ್ಟ್ ಆ ನೆಕ್ಲೆಸ್ ಟ್ರೈ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಅಮೋಘ್, ನೀನ್ಯಾಕೆ ಇಡೀ ಸ್ಟೋರ್ ಪರ್ಚೇಸ್ ಮಾಡ್ಬಿಟ್ಟೆ, ಇಷ್ಟೆಲ್ಲ ದುಡ್ಡು ನಿನ್ನತ್ರ ಎಲ್ಲಿಂದ ಬಂತು ಅಂತ ಕೇಳಿದ್ಲು. ಅಮೋಘ್ಗೆ ಶ್ರೀಲೀಲಾ ಮುಂದೆನೆ ತಾನು ಅಮೋಘ್ ಅರಸ್ಸಾಗಿ ನಡ್ಕೊಂಡ್ಬಿಟ್ಟೆ ಅಂತ ಈಗ ಫ್ಲಾಶ್ ಆಯ್ತು. ಅವನು ಆದಷ್ಟು ಕ್ಯಾಶುವಲ್ ಆಗಿ, ನಾನು ಇಲ್ಲಿ ತನಕ ನಿನಗೆ ಏನೂ ಕೊಡಿಸ್ಲಿಲ್ವಾ ಶ್ರೀ, ಅದಕ್ಕೆ ಈ ಸಲ ಕೊಡಿಸ್ಬೇಕು ಅಂತ ಅನಿಸ್ತು ಅಷ್ಟೇ ಅಂತ ಮಾತು ಮರ್ಸೋದಕ್ಕೆ ನೋಡ್ದ. ಇದನ್ನ ಕೇಳಿ ಶ್ರೀಲೀಲಾ ಅನುಮಾನ ಇನ್ನೂ ಜಾಸ್ತಿ ಆಯ್ತು. ಅವಳು ಮತ್ತೆ, ನಾನ್ ಕೇಳಿದ ಪ್ರಶ್ನೆನ ಅವಾಯ್ಡ್ ಮಾಡ್ಬೇಡ ಅಮೋಘ್, ನಿಜ ಹೇಳು, ಇಷ್ಟೊಂದು ದುಡ್ಡು ನಿಂಗೆಲ್ಲಿಂದ ಬಂತು ಅಂತ ಕೇಳಿದ್ಲು. ಅಮೋಘ್, ಏನಿಲ್ಲ ಶ್ರೀ, ಈಗ ಸ್ವಲ್ಪ ಟೈಮಿಂದ ನಾನು ನನ್ನ ಬಾಸ್ಗೆ ಒಂದು ಪ್ರಾಜೆಕ್ಟಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದೆ, ಅದರಿಂದ ಅವ್ರಿಗೆ 300 ಕೋಟಿ ಪ್ರಾಫಿಟ್ ಆಯ್ತು, ಅದಕ್ಕೆ ಅವ್ರು ನಂಗೆ ಸ್ವಲ್ಪ ಬೋನಸ್ ಕೊಟ್ರಪ್ಪ, ಅದರಿಂದಾನೇ ನಾನೀಗ ಇಷ್ಟೆಲ್ಲ ತಗೊಂಡಿದ್ದು ಅಂದ. ಈಗಂತೂ ಶ್ರೀಲೀಲಾಗೆ ಇನ್ನೂ ಕನ್ಫ್ಯೂಷನ್ ಜಾಸ್ತಿ ಆಯ್ತು. ಅವಳಿಗೆ ಅದ್ಯಾವ ಬಾಸ್ ಇಷ್ಟೊಂದು ಬೋನಸ್ ಕೊಡ್ತಾರೆ ಅಂತಾನೆ ಅರ್ಥ ಆಗ್ಲಿಲ್ಲ. ಅದೇ ಸಮಯಕ್ಕೆ ಸರಿಯಾಗಿ ಅಮೋಘನ್ ಫೋನ್ ರಿಂಗ್ ಆಯ್ತು. ಅವನು ಸ್ಕ್ರೀನ್ ಮೇಲೆ ನೋಡಿದಾಗ ಅದರಲ್ಲಿ ಮೇಘ ಹೆಸರು ಶೋ ಆಗ್ತಿತ್ತು. ಅಮೋಘ್ ಇಮಿಡಿಯೇಟ್ ಆಗಿ ಆನ್ಸರ್ ಮಾಡಿ ಫೋನ್ನ ಕಿವಿ ಹತ್ರ ಇಟ್ಕೊಂಡ. ಆ ಕಡೆಯಿಂದ ಮೇಘ ಆಂಕ್ಷಸ್ ಆಗಿ, ಹಲೋ ಅಮೋಘ್, ನೀವು ಇವಾಗ ಫ್ರೀ ಇದ್ದೀರಾ ಅಂತ ಕೇಳಿದ್ಲು. ಮೇಘ ಟೋನಲ್ಲಿ ಚೇಂಜಸ್ನ ನೋಡಿ ಅಮೋಘಗ್ ಆಶ್ಚರ್ಯ ಆಯ್ತು. ಅವನು, ಹಾ ನಾ ಫ್ರೀ ಇದ್ದೀನಿ, ಬಟ್ ಏನ್ ವಿಷಯ ಅಂತ ಕೇಳ್ದ. ಆ ಕಡೆಯಿಂದ ಮೇಘ, ಪ್ಲೀಸ್ ನೀವು ಒಂದ್ಸಲ ನಮ್ಮ ಸ್ಟೋರಿಗೆ ಬರಕ್ಕಾಗತ್ತಾ, ಇಲ್ಲೊಂದು ಇಶ್ಯೂ ಸೆಟಲ್ ಮಾಡೋದಕ್ಕೆ ನಿಮ್ ಹೆಲ್ಪ್ ಬೇಕು ಅಂತ ಹೇಳಿ ಅಮೋಘ್ ಅದಕ್ಕೆ ರಿಯಾಕ್ಟ್ ಮಾಡೋದಕ್ಕೆ ಮೊದಲೇ ಕಾಲ್ ಕಟ್ ಮಾಡಿದ್ಲು. ಅಮೋಘ್ ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಶ್ರೀಲೀಲಾ ಮತ್ತೆ ಭಾನು ಕಡೆ ನೋಡ್ದ. ಮೇಘ ವಾಯ್ಸಲ್ಲೇ ಏನೋ ಅರ್ಜೆಂಟ್ ವಿಷಯ ಇದೆ ಅಂತ ಅವನು ಗೊತ್ತಾಯ್ತು. ಸೊ ಅವನು ಶ್ರೀಲೀಲಾ ಮತ್ತೆ ಭಾನುನು ಕರ್ಕೊಂಡು ಯಜುರ್ವೇದಿ ಜ್ಯುವೆಲರ್ಸ್ ಕಡೆ ಹೊರಟ. ಅಮೋಘ್ ಸ್ಟೋರ್ಗೆ ಬಂದಾಗ ಆಲ್ರೆಡಿ ಅಲ್ಲಿ ತುಂಬಾ ಜನ ಸೇರಿದ್ರು. ಅದರಲ್ಲಿ ಹೆಚ್ಚಿನವರು ಆಸ್ಪಾಸಲ್ಲಿ ಆಂಟಿಕ್ ಸ್ಟೋರ್ಸ್ ಇಟ್ಕೊಂಡಿದ್ದ ಓನರ್ಸ್ ಆಗಿದ್ರು. ಅವರೆಲ್ಲ ಆಶ್ಚರ್ಯದಿಂದ ಯಾವುದೋ ಟೇಬಲ್ ಸುತ್ತಲೂ ನಿಂತು ನೋಡ್ತಿರೋದ್ನ ನೋಡಿ ಅಮೋಘ್ಗೂ ಅಲ್ಲೇನಾಗ್ತಿದೆ ಅಂತ ತಿಳ್ಕೊಳ್ಳೋ ಕುತೂಹಲ ಮೂಡ್ತು. ಅವನು ಭಾನು ಮತ್ತೆ ಶ್ರೀಲೀಲಾ ಜೊತೆ ಹೇಗೋ ದಾರಿ ಮಾಡ್ಕೊಂಡು ಮೇಘ ಇದ್ದಲ್ಲಿಗೆ ಬಂದ. ಮೇಘ ಚೇರ್ ಮೇಲ್ ಕೂತು ಎದುರಿಗಿರೋ ಒಂದು ಮಾರ್ಬಲ್ ಪ್ರತಿಮೆನ ನೋಡ್ತಿದ್ಲು. ಅವಳು ಸರಿಯಾದ ಡಿಸಿಷನ್ಗೆ ಬರೋದಕ್ಕಾಗದೆ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಿರೋ ಹಾಗೆ ಕಾಣಿಸ್ತಿದ್ಲು. ಅವಳು ನಿಧಾನವಾಗಿ, ಇದನ್ನ ಎಷ್ಟಕ್ಕೆ ಸೇಲ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ಅಂತ ಸೆಲ್ಲರ್ ಹತ್ರ ಕೇಳಿದ್ಲು. ಅದಕ್ಕೆ ಅಲ್ಲೇ ಎದ್ದ ಒಬ್ಬ ಯಂಗ್ ಸೆಲ್ಲರ್, ಈ ಪ್ರತಿಮೆ ನಮ್ಮನೆಯಲ್ಲಿ ತಾತ ಮುತ್ತಾತನ ಕಾಲದಿಂದಲೂ ಇದೆ ಮೇಡಮ್, ಆದ್ರೆ ಈಗ ನಮ್ಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇರೋದ್ರಿಂದ ಇದನ್ನ ಸೇಲ್ ಮಾಡ್ಬೇಕು ಅಂತ ತಂದಿದ್ದೀನಿ, ಇಲ್ಲ ಅಂದಿದ್ರೆ ಇದನ್ನ ಯಾವತ್ತೂ ಮಾರಾಟ ಮಾಡೋದ್ರ ಬಗ್ಗೆ ಯೋಚನೆನೂ ಮಾಡ್ತಿರ್ಲಿಲ್ಲ ಅಂದ. ನಂತರ ಮತ್ತೇನೋ ಯೋಚಿಸಿ ನಿಧಾನವಾಗಿ ತಲೆ ಕೆರ್ಕೋತಾ, ನನಗನ್ಸೋ ಪ್ರಕಾರ ಇದಕ್ಕೇನಿಲ್ಲ ಅಂದ್ರೂ ಒಂದ್ 50 ಲಕ್ಷ ಆಗ್ಬೋದು, ನಿಮಗೇನನ್ಸುತ್ತೆ ಅಂತ ಕೇಳ್ದ. ಇದರಿಂದ ಸ್ಟೋರಲ್ಲಿ ಎಲ್ರೂ ಗುಸು ಗುಸು ಅಂತ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದಷ್ಟು ಜನ ಇದಕ್ಕೆ 50 ಲಕ್ಷ ಕೂಡ ಕಡಿಮೆನೆ ಅಂತ ಹೇಳಿದ್ರೆ, ಇನ್ನೊಂದಷ್ಟು ಜನ 50,000 ಕೂಡ ಕೊಡೋದಕ್ಕೆ ತಯಾರಿರಲಿಲ್ಲ. ಅಮೋಘ್ ಸ್ವಲ್ಪ ಮುಂದೆ ಬಂದು ಆ ಪ್ರತಿಮೆನ ಸೂಕ್ಷ್ಮವಾಗಿ ನೋಡ್ದ.
ಅದು ನೋಡೋದಕ್ಕೆ 2ನೇ ಶತಮಾನದ ಯಾವುದೋ ಅಥೆಂಟಿಕ್ ರಾಜರ ಪ್ರತಿಮೆ ತರ ಕಾಣಿಸ್ತಿತ್ತು. ಅಮೋಘ್ ಹಾಗೆ ಅದ್ರ ಸುತ್ತಲೂ ಒಂದು ರೌಂಡ್ ಹಾಕ್ದ. ಅವನು ಹಾಗೆ ಮಾಡ್ಬೇಕಾದ್ರೆ ಆ ಪ್ರತಿಮೆನ ಯಾರೋ ಈಗೊಂದು 500 ವರ್ಷದ ಹಿಂದೆ ರಿಪೇರಿ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ ಅಂತ ಅನ್ನಿಸ್ತು. ಅದೆಲ್ಲ ಅಬ್ಸರ್ವ್ ಮಾಡಿದ ಅಮೋಘ್ ಸೆಲ್ಲರ್ ಕಡೆ ತಿರುಗಿ, ನಿಮಗಿದಕ್ಕೆ ಎಷ್ಟು ದುಡ್ಡು ಬೇಕು ಅಂತ ಹೇಳಿದ್ರೆ ಅಂತ ಕೇಳ್ದ. ಅಮೋಘ್ನ ಪ್ರಶ್ನೆಯಿಂದ ಸೆಲ್ಲರ್ ಸ್ವಲ್ಪ ಇಂಪೇಷಂಟ್ ಆದ. ಅವ್ನು ಇರಿಟೇಟ್ ಆಗ್ತಾ, ಈಗ ತಾನೇ ಹೇಳದ್ನ ನೀವು ಕೇಳಿಸ್ಕೊಳ್ಳಿಲ್ವಾ, 50 ಲಕ್ಷ ಅಂದ. ಅಮೋಘ್ ಸೆಲ್ಲರ್ ಮಾತ್ ಮುಗಿಸಿದೆ, ಆಲ್ ರೈಟ್, ನಾನಿದನ್ನ ತಗೋತೀನಿ ಅಂದ. ಅಮೋಘನ್ ಮಾತ್ ಕೇಳಿ ಅಲ್ಲಿರೋರು ಎಲ್ರಿಗೂ ಶಾಕ್ ಆಯ್ತು. ಆದ್ರೆ ಅವರಲ್ಲಿ ಹೆಚ್ಚಿನ ಜನ ಲಾಸ್ಟ್ ಟೈಮ್ ಅಮೋಘನ್ ನೋಡಿದ್ರಿಂದ ಈ ಸಲ ಏನೂ ಕ್ವಶನ್ ಮಾಡ್ಲಿಲ್ಲ. ಅಮೋಘನ್ ಮಾತ್ ಕೇಳಿ ಎಲ್ರಿಗಿಂತ ಹೆಚ್ಚು ಶಾಕ್ ಆಗಿದ್ದು ಅಂದ್ರೆ ಅದು ಶ್ರೀಲೀಲಾಗೆ. ಅವಳು ಈಗ ತಾನೇ ಅಮೋಘ್ ಪೂರ್ತಿ ಒಂದು ಜ್ಯುವೆಲ್ರಿ ಸ್ಟೋರನ್ನೇ ಖರೀದಿ ಮಾಡಿದ್ನ ನೋಡ್ಕೊಂಡು ಬಂದಿದ್ಲು. ಅಂಡ್ ಈಗ ಅವನ 50 ಲಕ್ಷ ಆಂಟಿಕ್ ಪ್ರತಿಮೆನ ಬೇಕು ಅಂತ ಹೇಳಿದ್ದ. ಶ್ರೀಲೀಲಾಗಂತೂ ಅದನ್ನೆಲ್ಲ ನೋಡಿ ತಲೆ ಕೆಟ್ಟೋದಂಗಾಯ್ತು. ಅವಳು ಅಮೋಘನ್ ಕೈ ಹಿಡಿದು ಎಳಿತಾ, ಅಮೋಘ್, ನಿಂಗೇನಾದ್ರೂ ಹುಚ್ಚ? ಆಂಟಿಕ್ಸ್ ಬಗ್ಗೆ ಏನ್ ಗೊತ್ತಿದೆ ಅಂತ ಹೀಗೆಲ್ಲ ಹೇಳ್ತಿದ್ಯಾ? ಸುಮ್ನೆ ನನ್ ಜೊತೆ ಬಂದು ನಿಂತ್ಕೋ ಇಲ್ಲಿ ಅಂತ ಗದ್ರದ್ಲು. ಅದಕ್ಕೆ ಅಮೋಘ್ ಶ್ರೀಲೀಲಾಗೆ ರಿಲ್ಯಾಕ್ಸ್ ಆಗಿರೋದಕ್ಕೆ ಸನ್ನೆ ಮಾಡಿ, don't worry Shri, ನಾನೇನ್ ಮಾತಾಡ್ತಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ ಅಂದ. ಇಷ್ಟೆಲ್ಲ ಆದ್ರೂ ಕೂಡ ಶ್ರೀಲೀಲಾಗೆ ಇನ್ನೂ ನಂಬಿಕೆ ಬರಲಿಲ್ಲ. ಅವಳು ಅಮೋಘನ್ ಕಿವಿ ಹತ್ರ ಬಂದು ಸಣ್ಣದಾಗಿ, ಬಟ್ ಅಮೋಘ್, ಇಲ್ಲೆಲ್ಲರೂ ಇದೊಂದು ಫೇಕ್ ಪ್ರತಿಮೆ ಅಂತ ಹೇಳ್ತಿದ್ದಾರೆ, ಕರೆಕ್ಟಾಗಿ ನೋಡು, 50 ಲಕ್ಷ ಏನ್ ಸಣ್ಣ ಅಮೌಂಟ್ ಅಲ್ಲ ಅಂತ ಆತಂಕದಲ್ಲಿ ಹೇಳಿದ್ಲು. ಅಮೋಘ್ ಆರಾಮಾಗಿ ಸ್ಮೈಲ್ ಮಾಡ್ತಾ, don't worry Shri, trust me ಅಂದ. ಇನ್ನು ಶ್ರೀಲೀಲಾಗ್ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸೊ ಅವಳು ಸೈಲೆಂಟಾಗಿ ನಿಂತ್ಕೊಂಡ್ಲು. ಅಮೋಘನ್ ಮಾತ್ ಕೇಳಿ ಆ ಸೆಲ್ಲರ್ ಎಕ್ಸೈಟ್ ಆಗಿ, ನಾನ್ ನಿಮ್ ಮುಖ ನೋಡಿನೇ ಹೇಳ್ತೀನಿ ಸರ್, ನಿಮಗೆ ನಿಜವಾಗ್ಲೂ ಒಳ್ಳೆ ಟೇಸ್ಟ್ ಇದೆ ಅಂತ ಅಂದ. ಅಮೋಘ್ ಅದಕ್ಕೆ ಏನೂ ರಿಯಾಕ್ಟ್ ಮಾಡದೆ ಮೇಘ ಕಡೆ ಟರ್ನ್ ಆಗಿ, ಮೇಘ ಪ್ಲೀಸ್ ಇವ್ರ ಪೇಮೆಂಟ್ ಕಂಪ್ಲೀಟ್ ಮಾಡಿ ಅಂತ ತನ್ನ ಬ್ಲ್ಯಾಕ್ ಕಾರ್ಡ್ ಕೊಟ್ಟ. ಮೇಘಾಗೂ ಇದರಲ್ಲಿ ಏನೋ ಮಿಸ್ ಹೊಡಿತಿದೆ ಅಂತ ಪದೇ ಪದೇ ಅನ್ನಿಸ್ತಿತ್ತು. ಸೊ ಅವಳು ಸ್ವಲ್ಪ ಚಿಂತೆಯಲ್ಲಿ, are you sure Amogh, ನೀವಿದನ್ನ ಇನ್ನೊಂದ್ಸಲ ಚೆಕ್ ಮಾಡಲ್ವಾ, ಪ್ಲೀಸ್ ಸ್ವಲ್ಪ ಯೋಚನೆ ಮಾಡಿ ಅಂದ್ಲು. ಅದಕ್ಕೆ ಅಮೋಘ್ ಸ್ಮೈಲ್ ಮಾಡ್ತಾ, ನಿಮಗಿನ್ನೂ ನನ್ನ ಮೇಲೆ ನಂಬಿಕೆ ಬಂದಿಲ್ವಾ ಅಂತ ಕೇಳ್ದ. ಅಷ್ಟರಲ್ಲಿ ಆ ಸೆಲ್ಲರ್ ಜೋರಾಗಿ, ಎಸ್, ನನ್ನ ಆಂಟಿಕ್ ಸೇಲ್ ಆಯ್ತು ಅಂತ ಕೂಗಿ ಜೇಬಿಂದ ಒಂದು ಬ್ರೇಸ್ಲೆಟ್ ತೆಗೆದ. ಅದನ್ನ ನೋಡಿ ಎಲ್ಲರ ಕಣ್ಣರಳ್ತು. ಮೇಘ ಅಂತೂ ಎಕ್ಸೈಟ್ ಆಗಿ, ನೀವ್ ಇದನ್ ಕೂಡ ಸೇಲ್ ಮಾಡ್ತೀರಾ ಅಂತ ಕೇಳಿದ್ಲು. ಅದಕ್ಕೆ ಸೆಲ್ಲರ್ ಅದನ್ನ ಟೇಬಲ್ ಮೇಲೆ ಇಡ್ತಾ, ನನಗಿದು ಅಕಸ್ಮಾತಾಗಿ ಎಲ್ಲೋ ಸಿಕ್ತು, ನಿಮಗೇನಾದ್ರೂ ಇಂಟ್ರೆಸ್ಟ್ ಇದೆ ಅಂದ್ರೆ ನಾನು ಇದನ್ನ 20 ಲಕ್ಷಕ್ಕೆ ಕೊಡೋಕ್ ರೆಡಿ ಇದ್ದೀನಿ ಅಂದ. ಈಗ ಮೇಘ ಎಕ್ಸ್ಪ್ರೆಷನ್ ಇಮಿಡಿಯೇಟ್ ಆಗಿ ಸೀರಿಯಸ್ ಆಯ್ತು. ಅಲ್ಲಿರೋ ಆಂಟಿಕ್ ಡೀಲರ್ಸ್ ಕೂಡ ಇದನ್ನ ನೋಡಿ ತಮ್ಮ ತಮ್ಮಲ್ಲೇ ಮಾತಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಆ ಬ್ರೇಸ್ಲೆಟ್ ನೋಡೋದಕ್ಕೆ ಒರಿಜಿನಲ್ ಅಂತಾನೆ ಅನ್ನಿಸ್ತು. ಅದ್ರ ಪಾಲಿಶಿಂಗ್, ಕಲರ್, ವೇಟ್ ಎಲ್ಲದೂ ಪರ್ಫೆಕ್ಟ್ ಆಗಿತ್ತು. ಸೊ ಅವರೆಲ್ಲ ಇದಕ್ಕೆ ಎಷ್ಟು ಪ್ರೈಸ್ ಕೊಡೋದು ಸರಿ ಅಂತ ಗೊತ್ತಾಗದೆ ತಲೆ ಕೆಡಿಸ್ಕೊಂಡ್ರು. ಅವರೆಲ್ಲ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡ ಸೆಲ್ಲರ್ ಸ್ಟ್ರಿಕ್ಟ್ ಆಗಿ, ನೋಡಿ, ನಾನು ಇದನ್ನ 20 ಲಕ್ಷ ಅಂತ ಹೇಳಿದೀನಿ, ಇದಕ್ಕಿಂತ 1 ರೂಪಾಯಿ ಕೂಡ ನಾನು ಕಡಿಮೆ ತಗೊಳ್ಳೋನಲ್ಲ, ನಿಮಗಿದು ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಿ, ನಾನು ಬೇರೆ ಯಾರನ್ನಾದ್ರೂ ಹುಡ್ಕೋತೀನಿ ಅಂತಂದ. ಮೇಘ ಆ ಬ್ರೇಸ್ಲೆಟ್ ಕೈಗೆ ತಗೊಂಡು ಚೆಕ್ ಮಾಡಿದ್ಲು. ಸ್ವಲ್ಪ ಟೈಮ್ ಕೇರ್ಫುಲ್ ಆಗಿ ಚೆಕ್ ಮಾಡಿದ ನಂತರ ಅವಳು ಜೋರಾಗಿ ಉಸಿರು ಹೊರಗೆ ಹಾಕಿದ್ಲು. ಅವಳಿಗೆ ಈ ಬ್ರೇಸ್ಲೆಟ್ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು. ಆದರೆ ನಿಜವಾಗ್ಲೂ 20 ಲಕ್ಷ ಕೊಡೋ ಹಾಗಿದ್ಯಾ ಅನ್ನೋದು ಮಾತ್ರ ಅವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಅಷ್ಟರಲ್ಲಿ ಅಮೋಘ್ ಮೇಘ ಹತ್ರ ಬಂದು, ನಾನೊಂದ್ಸಲ ನೋಡ್ಲಾ ಅಂತ ಕೇಳ್ದ. ಮೊದ್ಲೇ ಅಮೋಘನ್ ವಿಷಯಕ್ಕೆ ಖುಷಿಯಾಗಿದ್ದ ಸೆಲ್ಲರ್ ಈಗ ಅವನ್ ಮಾತು ಕೇಳಿದ್ದೆ, ಓ ನೀವಾ, ನೀವೇ ಏನಾದ್ರೂ ಇದನ್ನ ತಗೋತೀರಿ ಅಂದ್ರೆ ನಾನ್ ನಿಮ್ಗೆ 15 ಲಕ್ಷ ಕೊಡ್ತೀನಿ ಅಂತ ಹೇಳ್ದ. ಅಮೋಘ್ ಬ್ರೇಸ್ಲೆಟ್ನ ತಗೊಂಡು ಎಲ್ಲ ಆಂಗಲ್ನಿಂದನೂ ಹೊರಳಿಸ್ ನೋಡ್ದ. ಅದನ್ನ ಮೇಲೆತ್ತಿ ಬೆಳಕಿಗೆ ಹಿಡಿದು ಹೇಗ್ ಕಾಣುತ್ತೆ ಅಂತ ಚೆಕ್ ಮಾಡ್ದ. ನೀವಿದನ್ನ ತಗೋಬೋದು, 20 ಲಕ್ಷ ರೀಸನಬಲ್ ಪ್ರೈಸ್ ಅನ್ಸುತ್ತೆ ಅಂತ ಹೇಳ್ದ. ಅದನ್ ಕೇಳಿ ಅಲ್ಲಿರೋರು ಒಂದಷ್ಟು ಡೀಲರ್ಸ್ ಅಮೋಘ್ಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ನ್ ಮೇಘಾಗೆ ರಾಂಗ್ ಅಡ್ವೈಸ್ ಕೊಡ್ತಿದ್ದಾನೆ ಅಂತೆಲ್ಲ ಕ್ರಿಟಿಸೈಸ್ ಮಾಡಿದ್ರು. ಆದ್ರೆ ಅಮೋಘ್ನ ಆಲ್ರೆಡಿ 2 ಸಲ ಸ್ಟೋರಲ್ಲಿ ನೋಡಿ ಡೀಲರ್ಸ್ ಮಾತ್ರ ಸ್ಮೈಲ್ ಮಾಡ್ತಾ ನಿಂತ್ಕೊಂಡಿದ್ರು. ಅವ್ರಿಗೆಲ್ಲ ಈ ಅಮೋಘ್ ಕಾರಣ ಇಲ್ಲದೆ ಏನೂ ಮಾಡಲ್ಲ ಅಂತ ಆಲ್ರೆಡಿ ಗೊತ್ತಾಗಿತ್ತು. ಸೊ ಅವ್ರು ಮುಂದೇನಾಗ್ಬೋದು ಅನ್ನೋ ಕ್ಯೂರಿಯಾಸಿಟಿಲಿ ನಿಂತ್ಕೊಂಡ್ರು. ಆ ಡೀಲರ್ಸ್ ಅಮೋಘನ್ ಕ್ರಿಟಿಸೈಸ್ ಮಾಡೋದ್ ನೋಡಿ ಶ್ರೀಲೀಲಾಗ್ ಒಂಥರ ಆಯ್ತು. ಅವಳು ಅವನ ಹತ್ರ ಬಂದು ಆಕ್ವರ್ಡ್ ಆಗಿ, ಅಮೋಘ್ ಏನಾಗಿದೆ ನಿಂಗೆ, ಯಾಕೇನೇನೋ ಮಾಡ್ತಿದ್ಯಾ, ಮೇಘಾಗೆ ಅಡ್ವೈಸ್ ಮಾಡೋದಕ್ಕೆ ನೀನ್ ಯಾರು, ಮೇಘ ಈ ಫೀಲ್ಡಲ್ಲಿ ಎಕ್ಸ್ಪರ್ಟು ಗೊತ್ತಾ ಅಂತ ಪಿಸುಗುಟ್ಟಿದ್ಲು. ಆದ್ರೆ ಅಮೋಘ್ ಪಕ್ಕದಲ್ಲೇ ಇದ್ದ ಮೇಘಾಗೆ ಅವಳ ಮಾತು ಕೇಳಿಸ್ಬಿಡ್ತು. ಇಲ್ಲ ಶ್ರೀಲೀಲಾ, ನಾನು ಅಮೋಘ್ ನಂಬ್ತೀನಿ, ಅಷ್ಟಕ್ಕೂ ಅವ್ರು ಯಾವತ್ತೂ ನಂಗೆ ಲಾಸ್ ಆಗೋ ಹಾಗೆ ಮಾಡಲ್ಲ ಅಂದ್ಲು. ಅದನ್ನ ಕೇಳಿ ಶ್ರೀಲೀಲಾ ಒಂದು ಕ್ಷಣ ದಂಗಾದ್ಲು. ಆ ಪ್ರತಿಮೆ ಮತ್ತೆ ಆ ಬ್ರೇಸ್ಲೆಟ್ ನಿಜವಾಗ್ಲೂ ಅಮೋಘ್ ಹೇಳೋ ಹಾಗೆ ತುಂಬಾ ಬೆಲೆ ಬಾಳತ್ತಾ? ಅಮೋಘ ವ್ಯಕ್ತಿ ಕೇಳಿದ ಅಮೌಂಟಿಗೆ ಒಪ್ಕೊಂತಿರೋದು ಯಾಕೆ? ಶ್ರೀಲೀಲಾಗೆ ಅಮೋಘನ್ ಬಗ್ಗೆ ಎಲ್ಲ ಗೊತ್ತಾಗತ್ತಾ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.